ದಸರಾ ಹಬ್ಬದ ಸಂದರ್ಭದಲ್ಲಿ ಗೊಂಬೆಗಳನ್ನು ಕೂರಿಸಿ ಪೂಜೆ ಮಾಡುವುದು ವಾಡಿಕೆ. ಮೈಸೂರು ಭಾಗದ ಹಲವು ನಗರಗಳಲ್ಲಿ ಹಾಗೂ ಚಾಮರಾಜನಗರ ಜಿಲ್ಲೆಯಾದ್ಯಂತ ಹಲವಾರು ಮನೆಗಳಲ್ಲಿ 10 ದಿನಗಳ ಕಾಲ ಗೊಂಬೆಗಳನ್ನು ಪ್ರದರ್ಶನಕ್ಕೆ ಇಡುವುದು ಸಂಪ್ರದಾಯವಾಗಿ ಬೆಳೆದು ಬಂದಿದೆ. ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಪಟ್ಟಣದ ಸುಬ್ಬರಾವ್ ಉಮಾ ಹಾಗೂ ಮಂಜುಳಾ ಬಾಲಸುಬ್ರಹ್ಮಣ್ಯಂ ದಂಪತಿ ತಮ್ಮ ಮನೆಯಲ್ಲಿ ದಸರಾ ಗೊಂಬೆಗಳ ಪ್ರದರ್ಶನ ಏರ್ಪಡಿಸಿದ್ದಾರೆ. ಸುಮಾರು 15,000ಕ್ಕೂ ಹೆಚ್ಚು ಗೊಂಬೆಗಳನ್ನು ಪ್ರದರ್ಶನಕ್ಕೆ ಇಡಲಾಗಿದೆ. 10 ದಿನ ಪ್ರದರ್ಶನ ನಡೆಯಲಿದ್ದು, ಇಲ್ಲಿ ದಸರಾ ವೈಭವ ಸಾರುವ ವಿವಿಧ ಕಲಾಕೃತಿಗಳ ಗೊಂಬೆಗಳು, ರಾಮಾಯಣ ಮಹಾಭಾರತದ ವೈವಿಧ್ಯತೆ ಸೃಷ್ಟಿಸುವ ಗೊಂಬೆಗಳು, ಕನ್ನಡ ನಾಡಿನ ಸಂಸ್ಕೃತಿ ಪರಂಪರೆಯನ್ನು ವೈಭವೀಕರಿಸಲಾಗಿದೆ. ಜಾನಪದ ಕಲಾಕೃತಿಗಳು, ಕಣ್ಮರೆಯಾಗುತ್ತಿರುವ ಬಿದಿರಿನ ಉತ್ಪನ್ನಗಳು ಸೇರಿದಂತೆ ತರಹೇವಾರಿ ಗೊಂಬೆಗಳನ್ನು ಪ್ರದರ್ಶನಕ್ಕೆ ಇಡಲಾಗಿದೆ. ಮಹಿಳೆಯರು, ಶಾಲಾ ಮಕ್ಕಳು ಈ ಮನೆಗೆ ಆಗಮಿಸಿ ಗೊಂಬೆಗಳ ವೀಕ್ಷಣೆ ಮಾಡುತ್ತಿರುವುದು ಗಮನಾರ್ಹ ಸಂಗತಿ. ದೂರದರ್ಶನದೊಂದಿಗೆ ಗೊಂಬೆ ಪ್ರದರ್ಶಕರಾದ ಉಮಾ ಸುಬ್ಬರಾವ್ ತಾವು ಪ್ರವಾಸಕ್ಕೆ ಹೋದ ಸಂದರ್ಭದಲ್ಲಿ ಗೊಂಬೆಗಳನ್ನು ಖರೀದಿಸುವುದು ವಾಡಿಕೆ. ಅವುಗಳನ್ನು ತಂದು ದಸರಾ ವೇಳೆ ಪ್ರದರ್ಶನಕ್ಕೆ ಇಡುತ್ತೇವೆ. ಇದನ್ನು ವೀಕ್ಷಿಸಲು ಸಾರ್ವಜನಿಕರು ಹಾಗೂ ಶಾಲಾ ಮಕ್ಕಳು ಆಗಮಿಸುತ್ತಾರೆ. ವೀಕ್ಷಣೆಗೆ ಬರುವ ಮುತ್ತೈದೆಯರಿಗೆ ಬಾಗಿನದ ಜೊತೆಗೆ ಮಕ್ಕಳಿಗೆ ಸಿಹಿ ವಿತರಣೆ ಮಾಡುತ್ತೇವೆ ಎಂದರು.
ನಾವು ಇದನ್ನ ಪ್ರತಿ ವರ್ಷ ಪಾಡ್ಯ ದಿವಸದಿಂದ ವಿಜಯದಶಮಿವರೆಗೂ ನಡೆಸ್ಕೊಂಡ್ಬರ್ತೀವಿ. ಪಾಡ್ಯ ದಿವಸ ನಂದಾದೀಪ ಹಚ್ಚಿ ಅದು ವಿಜಯದಶಮಿ ದಿನದವರೆಗೂ ಉರಿತಾ ಇರುತ್ತದೆ. ಸಂಜೆ ಹೊತ್ತು ಮುತ್ತೈದೆಯರನ್ನ ಕರೆದು ಬಾಗಿನ ಕೊಡುವುದು, ಮಕ್ಕಳಿಗೆ ಸಿಹಿ ತಿಂಡಿ ಕೊಡುವುದನ್ನ ಹಿಂದಿನ ಕಾಲದಿಂದನೂ ಬಂದಿರೋ ಪದ್ಧತಿನ ಮುಂದುವರ್ಸ್ಕೊಂಡ್ ಬರ್ತಾ ಇದೀವಿ.
ಮತ್ತೋರ್ವ ಗೊಂಬೆ ಪ್ರದರ್ಶಕರಾದ ಮುಖ್ಯ ಶಿಕ್ಷಕಿ ಮಂಜುಳಾ ಬಾಲಸುಬ್ರಹ್ಮಣ್ಯಂ, ನಮ್ಮ ಮನೆಯಲ್ಲಿ ಕಳೆದ 80 ವರ್ಷಗಳಿಂದ ಗೊಂಬೆಗಳ ಪ್ರದರ್ಶನ ಮಾಡಿಕೊಂಡು ಬರಲಾಗುತ್ತಿದೆ. ಪ್ರದರ್ಶನಕ್ಕೆ ಇಟ್ಟಿರುವ ಗೊಂಬೆಗಳು ಮೈಸೂರಿನ ಗತಕಾಲದ ವೈಭವದ ದಸರಾ ಸಾಂಸ್ಕೃತಿಕ ಪರಂಪರೆಯನ್ನು ಬಿಂಬಿಸುತ್ತವೆ ಎಂದು ತಿಳಿಸಿದರು.
ಸಂಬಂಧಪಟ್ಟಾಗೂ ಸುಮಾರು ಗೊಂಬೆಗಳನ್ನ ನಾವು ಜೋಡಿಸಿದೀವಿ. ಮತ್ತೆ ವಂಶ ಪಾರಂಪರ್ಯ ನಡ್ಕೊಂಡ್ ಬಂದಿರೋಂಥ ಮೈಸೂರು ದಸರಾ ಅದ್ರ ವೈಭವವನ್ನು ಇಲ್ಲಿ ವರ್ಣನೆ ಮಾಡಿದೀವಿ. ಸುಮಾರು ಮಕ್ಕಳು ಇಲ್ಲಿ ಬಂದು ಇದನ್ನ ವೀಕ್ಷಣೆ ಮಾಡ್ಕೊಂಡು ಹೋಗ್ತಾರೆ. ಮಕ್ಳು ತುಂಬಾ ಸಂತೋಷ ಆಗುತ್ತೆ. ಇವತ್ತು ಪಾಡ್ಯದಿಂದ ಹಿಡಿದು ವಿಜಯದಶಮಿ ದಿನ ತನಕ 9 ದಿನ ತನಕನೂ ಇದನ್ನ ನಾವು ಗೊಂಬೆ ಪ್ರದರ್ಶನ ನಡೆಸ್ತಾ ಇರ್ತೀವಿ.
ವಿದ್ಯಾರ್ಥಿ ಮಹದೇವ್ ಸ್ವಾಮಿ, ಗೊಂಬೆಗಳ ಪ್ರದರ್ಶನ ಆಕರ್ಷಕವಾಗಿ ಮೂಡಿಬಂದಿದೆ. ಇದು ದಸರಾ ವೈಭವವನ್ನು ಪ್ರತಿಬಿಂಬಿಸುತ್ತದೆ. ಅಲ್ಲದೆ ಇದರಿಂದ ನಮ್ಮ ಸಂಸ್ಕೃತಿಯ ಪರಿಚಯವಾಗಿದೆ ಎಂದರು.
ಇಲ್ಲಿ ನಡೆಯುವಂತ ಗೊಂಬೆ ಸಂಭ್ರಮವನ್ನು ನೋಡುತ್ತಿದ್ದರೆ ಹಳೆ ಕಾಲದಲ್ಲಿ ನಡೆಯುವಂತ ದಸರಾ ಹಾಗೂ ದಸರಾ ನಡೆಯುತ್ತಿದ್ದಾಗ ಆಗ ಈ ತರ ಮಾಡುತ್ತಿದ್ದರು. ಇದು ನಮ್ಮ ಜ್ಞಾನ ಮತ್ತು ತಿಳುವಳಿಕೆ ಬಗ್ಗೆ ತಿಳಿಸುತ್ತದೆ.
ವಿದ್ಯಾರ್ಥಿನಿ ಪ್ರಿಯದರ್ಶಿನಿ ಸುಬ್ಬರಾವ್ ಅವರ ಮನೆಯಲ್ಲಿ ಸುಮಾರು 10,000ಕ್ಕೂ ಹೆಚ್ಚು ಗೊಂಬೆಗಳನ್ನು ಪ್ರದರ್ಶನಕ್ಕೆ ಇಟ್ಟಿದ್ದು, ಇವು ನಮ್ಮ ಇತಿಹಾಸ, ಸಂಸ್ಕೃತಿ, ಆಚರಣೆಗಳನ್ನು ಪ್ರತಿಬಿಂಬಿಸುತ್ತಿವೆ ಎಂದು ತಿಳಿಸಿದರು.
ಎಲ್ಲನೂ ಸಹ ಇದು ಹೋಲುತ್ತದೆ. ಇಲ್ಲಿರೋ ಒಂದೊಂದು ಗೊಂಬೆಗಳು ಸುಂದರವಾಗಿ ಒಂದೊಂದು ಆಕಾರವನ್ನು ನೀಡುತ್ತದೆ. 10,000ಕ್ಕಿಂತ ಹೆಚ್ಚು ಗೊಂಬೆಗಳಿವೆ ಇಲ್ಲಿ.
ಮತ್ತೋರ್ವ ವಿದ್ಯಾರ್ಥಿನಿ ನಂದಿತಾ, ನಾಡಹಬ್ಬ ದಸರಾ ಸಂದೇಶ ಸಾರುವ ಗೊಂಬೆಗಳ ಪ್ರದರ್ಶನ ಎಲ್ಲರ ಗಮನ ಸೆಳೆಯುತ್ತಿದೆ. ಸಂಪ್ರದಾಯವನ್ನು ಬಿಂಬಿಸುವ ಗೊಂಬೆಗಳು ಅತ್ಯಾಕರ್ಷಣೀಯವಾಗಿವೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಇತಿಹಾಸ ಹಾಗೂ ಸಂಸ್ಕೃತ ಹಾಗೂ ನಮ್ಮ ಕಲ್ಚರ್ ಇದನ್ನೆಲ್ಲ ನೋಡ್ತಾ ಇದ್ರೆ ನಮ್ಮ ಮುಂದಿನ ಪೀಳಿಗೆಗೂ ಈ ಥರನೇ ನಡೆಸ್ಕೊಂಡು ಹೋಗ್ಬೇಕು ಅನಿಸ್ತಾ ಇದೆ. ಈ ಥರ ಗೊಂಬೆಗಳನ್ನೆಲ್ಲ ನೋಡ್ತಾ ಇದ್ರೆ ಚೆನ್ನಾಗಿದೆ.